ಮನೆಯ ಹಿರಿಯರ ವಿಚಾರ ಬಂದಾಗ ಮಾತುಗಳು ಚಿನ್ನವನ್ನು ಅಳೆದು ತೂಗುವಷ್ಟು ಜಾಗರೂಕತೆಯಿಂದ ತೂಗಿ ಮಾತನಾಡಬೇಕು. ಮೊದಲೇ ದೈಹಿಕವಾಗಿ ಶಕ್ತಿಯನ್ನು ಕಳೆದುಕೊಂಡಿರುವ ಜೀವಗಳಿಗೆ ನಾವು ಎಲ್ಲರಿಗೂ ಭಾರವಾಗಿದ್ದೇವೆ ಎನ್ನುವ ಭಾವನೆಯೇ ಹೆಚ್ಚು. ಅಂತಹ ಸಂದರ್ಭದಲ್ಲಿ ಅವರ ಆತ್ಮವಿಶ್ವಾಸವನ್ನು ಹೆಚ್ಚಿಸೋ ಕೆಲಸವಾಗಬೇಕೇ ಹೊರತು ಆತ್ಮಗೌರವವನ್ನು ಕುಂದಿಸೋ ಕೆಲಸವಾಗಬಾರದು. ಮಕ್ಕಳು ಶತ್ರುಗಳಾಗಿ ಬದಲಾದರೂ ಅವರಿಗೆ ಒಳಿತನ್ನೇ ಬಯಸಿ ಹರಸೋ ಜೀವಗಳು ಯಾರಾದರೂ ಇದ್ದರೆ ಅದು ಹೆತ್ತವರು ಮಾತ್ರ. ನಿಮ್ಮಿಂದ ಅದೆಷ್ಟೇ ತಪ್ಪಾದರೂ ಮೊದಲು ಕ್ಷಮಿಸಿ ನಂತರ ತಿಳಿ ಹೇಳುವ ಜೀವಗಳಿದ್ದರೆ ಅದು ಹಿರಿಯರು ಮಾತ್ರ. ಮನೆಗೊಂದು ಮಗು ಹೇಗೆ ಮುಖ್ಯವೋ ಹಾಗೆ ಆ ಮಗುವಿನ ಸರ್ವತೋಮುಖ ಸಂಸ್ಕಾರಯುತ ಬೆಳವಣಿಗೆಗೆ ಹಿರಿಯರು ಅಷ್ಟೇ ಮುಖ್ಯ. ಅವರು ಮುದುಕರಲ್ಲ,
ಅನುಭವದಲ್ಲಿ ಧನಿಕರು.
ಅವರು ವಯಸ್ಸಾದವರಲ್ಲ, ಆಯಾಸವಾಗದವರು. ಅವರು ವಯೋವೃದ್ಧರಲ್ಲ, ಶುದ್ಧ ಚೈತನ್ಯರು. ಅವರು ಭಾರವಾದವರಲ್ಲ, ಬಂಗಾರದಂಥವರು. ಮನೆಯ ಮೂಲೆಯಲ್ಲ ಅವರು, ಮನೆಯ ಮೂಲವೇ ಅವರು. ಹಿರಿಯರಿಲ್ಲದ ಮನೆ ಗರಿಗಳಿಲ್ಲದ ಕಲ್ಪವೃಕ್ಷವಿದ್ದಂತೆ. ಹೆತ್ತವರಿಲ್ಲದ ಜೀವನ ರೆಂಬೆ ಕೊಂಬೆಗಳಿಲ್ಲದ ವಟವೃಕ್ಷವಿದ್ದಂತೆ. ಭೂಮಿಯ ಮೇಲೆ ಮಕ್ಕಳಿಡುವ ಎರಡು ಹೆಜ್ಜೆಯ ಜಾಗ ತಂದೆ ತಾಯಿಯರ ತ್ಯಾಗ. ಹುಟ್ಟಿನಿಂದ ಸಾವಿನವರೆಗೂ,
ಗರ್ಭದಿಂದ ಮಸಣದವರೆಗೂ,
ತೊಟ್ಟಲಿನಿಂದ ಚಟ್ಟದವರೆಗೂ ನೀವಾಡೋ ಮಾತು, ನಿಮ್ಮ ನೋಟ, ನಿಮ್ಮ ಉಸಿರು, ನಿಮ್ಮ ರಕ್ತದ ಪ್ರತಿ ಕಣಕಣವೂ ನಿಮ್ಮ ಹೆತ್ತವರು ನಿಮಗೆ ನೀಡಿರುವ ಭಿಕ್ಷೆ.